Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಇವಾಗ ತಾನೇ ವಿಡಿಯೋನ ಸ್ಟಾರ್ಟ್ ಮಾಡಿದೆ. ಈ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತಂದೇ ಇರಲಿಲ್ಲ, ಆದರೆ ಕಂಟಿನ್ಯೂ ಆಗಿ ಒಂದಷ್ಟು ಕ್ವಶನ್ಸ್ ಬರ್ತಾ ಇದ್ವು. ಹಾಗಾಗಿ ಆಯಿತು ಮಾಡಬೇಡ, ಯಾಕಂದರೆ ಹೊಸದಾಗಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋರು ಇರ್ತಾರೆ, ಮತ್ತು ನಾನು ಹೊಸದಾಗಿ ನೋಡುವಂಥವ್ರು ಇರ್ತಾರೆ, ಅವರೆಲ್ಲ ಈ ಕ್ವಶನ್ಸ್ನ ಕೇಳ್ತಾ ಇದ್ದಾರೆ, ಅದನ್ನು ಕ್ಲಿಯರ್ ಮಾಡಬೇಡ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಓಕೆನಾ? ಈ ವಿಡಿಯೋ ನಿಮಗೆ ಕಂಪ್ಲೀಟ್ ಆಗಿ ಯೂಟ್ಯೂಬ್ ಬಗ್ಗೆ, ಹಾಗೆ ನನ್ನ ಒಂದು ಇನ್ಕಮ್ ಏನಿದೆ, ಈ ಒಂದು 3 ವರ್ಷ ಜರ್ನಿಯಲ್ಲಿ ನಾನು ಎಷ್ಟು ಇನ್ಕಮ್ ತಗೊಂಡಿದ್ದೀನಿ, ಹಾಗೆ ಪ್ರೆಸೆಂಟ್ ನನಗೆ ಎಷ್ಟು ಬರ್ತಾ ಇದೆ, ಹಾಗೆ ಫಸ್ಟ್ ಪೇಮೆಂಟ್ ನಾನು ಎಷ್ಟು ತಗೊಂಡೆ, ಸೊ ಪ್ರತಿಯೊಂದು ಕೂಡ ನಾನು ಇದರಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗೆ ಮತ್ತೆ ಒಂದಷ್ಟು ಟಿಪ್ಸ್, ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ಬೇಕಂತ ಇರ್ತಾರೆ ತುಂಬಾ ಜನಕ್ಕೆ, ಯಾಕಂದ್ರೆ ಈಗ ಮನೆಯಲ್ಲೇ ಇರ್ತಾರೆ, ಹೊರಗಡೆ ಹೋಗೋದಕ್ಕಾಗೋದಿಲ್ಲ, ಹೊರಗಡೆ ಹೋಗ್ಬೇಕಂದ್ರೆ ಮನೇಲಿರೋದು ಬಿಡೋದಿಲ್ಲ ಕೆಲ್ಸಕ್ಕಾಗ್ಲಿ, ಹೆಣ್ಮಕ್ಳಿಗೆ ಅಥವಾ ಗಂಡ್ ಮಕ್ಳಾಗಿರ್ಬೋದು, ಅಥವಾ PGಯಲ್ಲಿರುವಂತಹ ಮಕ್ಕಳಾಗಿರ್ಬೋದು, ಯಾರೇ ಆಗಿರ್ಬೋದು, ಹೇಗೆಲ್ಲ ಮಾಡ್ಬೋದು, ಹೇಗ್ ಮಾಡಿದ್ರೆ ನಮ್ ಯೂಟ್ಯೂಬ್ ಜರ್ನಿ ಅನ್ನೋದು ಕರೆಕ್ಟಾಗಿ ಹೋಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ, ಆಯ್ತಾ? ನಾನೇನು ತುಂಬಾ ಹೈ ಇದರಿಂದ ಬಂದಿರೋಂಥವಳಲ್ಲ, ನಾನು ಕೂಡ ಲೋ ಕ್ಲಾಸ್ ಅಂದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ. ಸೊ ನನ್ನ ಮನೆ ನೋಡಿದ್ರು ಕೂಡ ನಿಮ್ಗೆ ಗೊತ್ತಾಗ್ತಿರ್ಬೋದು, ನಾನು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿನೇ. ಆದ್ರೂ ನಾನು ಯೂಟ್ಯೂಬ್ ಹೇಗೆ ಸ್ಟಾರ್ಟ್ ಮಾಡಿದೆ, ಹೇಗೆಲ್ಲ ನಂದು ಒಂದು ಜರ್ನಿ ಅನ್ನೋದಿತ್ತು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನೊಂದಷ್ಟು ಜನಕ್ಕೆ ಈ ವಿಡಿಯೋ ಶೇರ್ ಆಗ್ತಾ ಹೋಗುತ್ತೆ, ಹಾಗಾಗಿ ಪ್ಲೀಸ್ ಒಂದು ಲೈಕ್ ಮಾಡಿ, ಆಯ್ತಾ? ಮತ್ತೆ ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದ್ರೂ ಕೂಡ ನನಗೆ ಕಾಮೆಂಟ್ ಮಾಡಿ, ನನಗೆ ರಿಪ್ಲೈ ಮಾಡ್ತೀನಿ. ಕೆಲವೊಂದಷ್ಟು <laughs> ಕಾಮೆಂಟ್ಸಿಗೆ ರಿಪ್ಲೈ ಮಾಡಿಲ್ಲ ಅಂತ ಹೇಳಿ ಬೇಜಾರಾಗಬೇಡಿ, ಯಾಕಂದ್ರೆ ನಾನು ಈ ಮಧ್ಯೆ ಒಂದಷ್ಟು ನಂದೇ ಆದಂಥದ್ದನ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಅದರಲ್ಲಿ ಬ್ಯುಸಿ ಆಗಿರೋದ್ರಿಂದ ನಾನು ಈ ವಿಡಿಯೋದಲ್ಲಿ ಕಾನ್ಸಂಟ್ರೇಟ್ ಮಾಡೋದಕ್ಕಾಗ್ತಾ ಇಲ್ಲ, ಕಾಮೆಂಟ್ಸ್ ಎಲ್ಲ ನೋಡೋದಕ್ಕಾಗಿಲ್ಲ ಅಷ್ಟೇನೆ. ಆದರೆ ನೋಡಿದ ತಕ್ಷಣ ನಾನು ಎಲ್ರಿಗೂ ಕೂಡ ರಿಪ್ಲೈ ಮಾಡ್ತೀನಿ, ಆಯ್ತಾ? ಫಸ್ಟ್ ನಾನು ಮತ್ತೆ ಎಲ್ಲಿ ಮರ್ತೋಗ್ಬಿಡ್ತೀನೋ ಅಂತ ಹೇಳ್ಬಿಟ್ಟು ಬುಕ್ಕಲ್ಲಿ ಬರ್ಕೊಂಡ್ ಬಂದಿದ್ದೀನಿ. ಯೂಟ್ಯೂಬ್ ಬಗ್ಗೆ ನಾನು ಹೇಳ್ತೀನಿ, ಆಯ್ತಾ? ಒಂದು ನಿಮಿಷ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು 30ನೇ ತಾರೀಕು ಜೂನ್ ತಿಂಗಳಲ್ಲಿ 2021ರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು, ಆಯ್ತಾ? ಆಲ್ಮೋಸ್ಟ್ ಈಗ 3 ವರ್ಷ ಆಯ್ತು ನಾನು ಯೂಟ್ಯೂಬನ್ನು 3 ವರ್ಷ ಸ್ಟಾರ್ಟ್ ಆಗಿ, 3 ವರ್ಷ 3.5 4 ವರ್ಷ ಹತ್ರ ಇದೆ, ಆಯ್ತಾ? 4 ವರ್ಷ ಆಯ್ತು ಅಂತಾನೆ ಅನ್ಕೋಬೋದು. ಸೊ ಅವಾಗಿಂದ ನನ್ನ ವಿಡಿಯೋ ಅವಾಗಿನಿಂದನೂ ಕೂಡ ತುಂಬಾ ಜನ ವಿಡಿಯೋಸ್ನ ನೋಡ್ತಾ ಇದ್ದಾರೆ. ಸೊ ಎಲ್ರಿಗೂ ಕೂಡ ತುಂಬಾ thanks. ಯೂಟ್ಯೂಬ್ ಅನ್ನೋದು ಅಷ್ಟು ಈಸಿ ಅಲ್ಲ, ಕೆಲವೊಬ್ರಿಗೆ ಬೇಗನೆ ಮಾನಿಟೈಸ್ ಆಗುತ್ತೆ, ಕೆಲವೊಬ್ರಿಗೆ ಬೇಗ ಮಾನಿಟೈಸ್ ಆಗಲ್ಲ, ಆಯ್ತಾ? ನಂದು ಮಾನಿಟೈಸ್ ಬಂದಿದ್ದು ಒಂದು 6 ತಿಂಗಳವರೆಗೂ, 5-6 ತಿಂಗಳವರೆಗೂ ನಾನು ಕಂಟಿನ್ಯೂ ಆಗಿ ಬಿಡದೆ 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 ವಿಡಿಯೋಸ್ನ ಹಾಕಿ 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 ಫೈನಲಿ ನಾನು ಯೂಟ್ಯೂಬ್ನ ಸಕ್ಸಸ್ ಮಾಡ್ಕೊಂಡೆ. ಅಂದರೆ ಮಾನಿಟೈಸೇಷನ್ ಆಗೋದು ಅಷ್ಟೊಂದು ಈಸಿ ಅಲ್ಲ, ಯಾಕಂದ್ರೆ ನಂದು ಎರಡನೇ ಚಾನಲ್ ಇದೆ, ಎರಡನೇ ಚಾನಲ್ ಮಾನಿಟೈಸೇಷನ್ ಆಗಿಲ್ಲ. ಹಾಗಾಗಿ ಒಂದು ಲಕ್ಕು ಮತ್ತು ನಾವು ಮಾಡಿರೋಂಥ ಹಾರ್ಡ್ ವರ್ಕ್. ಸೊ ಏನಪ್ಪ ನೀನು ಹಾರ್ಡ್ ವರ್ಕ್ ಮಾಡಿದ್ದೀಯ ಅಂದರೆ, ಒಂದು ವಿಡಿಯೋ ಮಾಡಿ ಅದನ್ನು ಎಡಿಟಿಂಗ್ ಮಾಡಿ ಅದನ್ನು ಟೈಮ್ ಕರೆಕ್ಟಾಗಿ ನಾನು ಹಾಕ್ತಾ ಇದ್ದೀನಿ ಅಂದರೆ, ಮನೆ ಕೆಲಸ ಎಲ್ಲ ನೋಡಿಕೊಂಡು ಮಕ್ಕಳನ್ನ ನೋಡಿಕೊಂಡು, ಆ ಟೈಮಲ್ಲಿ ನನ್ನ ಮಗಳು ಇನ್ನೂ ಚಿಕ್ಕವಳು, ಸೊ ಅವಳನ್ನ ನೋಡಿಕೊಂಡು ಇದನ್ನ ಮಾಡ್ತಾ ಇದ್ದೀನಿ ಅಂದರೆ ಅಷ್ಟು ಈಸಿ ಅಲ್ಲ. ಅದರಲ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಂದರೆ ಎಲ್ಲ ಪ್ರತಿಯೊಂದು ಕೆಲಸ ಮಾಡ್ಕೋಬೇಕು, ನಮ್ಮದೇ ಆದಂಥ ಕೆಲಸಗಳು ಕೂಡ ಇರ್ತಾವು, ಮಕ್ಕಳನ್ನ ನೋಡ್ಕೊಳೋದಿರುತ್ತೆ. ಆದರೆ ಅಜಯ್ ಕೂಡ ಸ್ಕೂಲಿಗೆ ಹೋಗ್ತಾ ಇರಲಿಲ್ಲ ಆ ಟೈಮಲ್ಲಿ. ಸೊ ಅದನ್ನೆಲ್ಲ ನೋಡಿಕೊಂಡು ವಿಡಿಯೋ ಎಲ್ಲ ಮಾಡ್ಕೋಬೇಕಂದ್ರೆ ತುಂಬ ಕಷ್ಟ. ಅದರಲ್ಲಿ ನಂಗೆ ಸಪೋರ್ಟ್ ಮಾಡಿದ್ದು ನಮ್ಮಮ್ಮ, ನಮ್ಮ ಮನೆಯವರು ಇಬ್ಬರು ಕೂಡ ಸಪೋರ್ಟ್ ಮಾಡಿ ಕಂಟಿನ್ಯೂ ಆಗಿ ವಿಡಿಯೋ ಮಾಡೋದಕ್ಕೆ ನನಗೆ ಅನುಕೂಲ ಮಾಡಿಕೊಟ್ರು. ಹಾಗೆ ನೀವು ಕೂಡ ನನ್ನ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಅವರು ಕೂಡ ನಂಗೆ ತುಂಬಾ ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಮಾನಿಟೈಸೇಷನ್ ಆಯಿತು. ಸೊ ಮಾನಿಟೈಸೇಷನ್ ಆದಮೇಲೆ ಕೆಲವೊಬ್ರಿಗೆ ಏನು ಗೊತ್ತಾ, ಈಗ ಯೂಟ್ಯೂಬ್ ಮಾಡ್ತಾ ಇದೀವಿ ಅಂದರೆ ತುಂಬ ಅರ್ನಿಂಗ್ಸ್ ಮಾಡ್ತಾ ಇರ್ತಾರೆ, ಸೊ ಅವ್ರಿಗೆ ಲಕ್ಷ ಲಕ್ಷ ಗಟ್ಟಲೆ ತಿಂಗಳ ತಿಂಗಳ ಬರುತ್ತಪ್ಪ ಪೇಮೆಂಟ್ ಅಂತ ಹೇಳ್ತಾರೆ. ಸೊ ಕೆಲವೊಬ್ರಿಗೆ ಬರುತ್ತೆ, ಬರಲ್ಲ ಅಂತ ಏನಿಲ್ಲ, ಯೂಟ್ಯೂಬಿನ ಲಕ್ಷ ಲಕ್ಷ ಗಟ್ಟಲೆನೂ ಕೂಡ ಸಂಪಾದನೆ ಮಾಡೋರು ಯೂಟ್ಯೂಬಲ್ಲಿ ಇದ್ದಾರೆ. ಬಟ್ ನನ್ನ ಒಂದು ಸಿಚುವೇಶನ್ ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ, ಬೇರೆಯವ್ರ ಬಗ್ಗೆ ನಾನು ಹೇಳೋದಕ್ಕೆ ಹೋಗಲ್ಲ ಇದರಲ್ಲಿ. ಸೊ ನಂದು ಏನಂದ್ರೆ, ಸ್ಟಾರ್ಟಿಂಗ್ ನನಗೆ ರೆವಿನ್ಯೂ ಅಂತ ನಾನು ತಗೊಂಡಿದ್ದು RPM ಸಾರಿ ಯೂಟ್ಯೂಬಿಂದ ನಾನು ತಗೊಂಡಿರೋಂಥ ಪೇಮೆಂಟ್ ಬಂದು 10,000, ಓಕೆನಾ. ಸ್ಟಾರ್ಟಿಂಗಲ್ಲಿ ನನಗೆ ಕೊಟ್ಟಂಥ ಪೇಮೆಂಟ್ ಯೂಟ್ಯೂಬ್ 10,000 ಆಯ್ತಾ. ಅದಾದ್ಮೇಲೆ ಕಂಟಿನ್ಯೂ ಆಗಿ ಬಂತ, ಕೆಲವೊಂದು ಟೈಮಲ್ಲಿ ಕಂಟಿನ್ಯೂ ಬಂತು, ಮಧ್ಯದಲ್ಲಿ ಗ್ಯಾಪ್ ಆಗ್ತಾ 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 ಬರ್ತಾ ಹೋಯ್ತು ಆಯ್ತಾ. ನನಗೆ ಲಾಸ್ಟ್ ಅಂದ್ರೆ ಫುಲ್ ನಂದು ಹೈ ರೇಟ್ ವಿಡಿಯೋ ನಂದು ಓಡಿದ್ದು 2.4 ಲಕ್ಷ ವ್ಯೂಸ್ ಬಂದಿರೋಂಥ ಒಂದು ವಿಡಿಯೋ ಆಯ್ತಾ. ಆ ವಿಡಿಯೋಕ್ಕೆ ನನಗೆ ಯೂಟ್ಯೂಬಿಂದ ಬಂದಂಥ RPM rate ಬಂದ್ಬಿಟ್ಟು $150.45. ಸೊ ಇಷ್ಟು ಡಾಲರ್ನ ನನಗೆ ಕೊಟ್ಟಿದ್ದಾರೆ ಆಯ್ತಾ. ಈ ಡಾಲರ್ಗೆ ನನಗೆ ಎಷ್ಟು ಪೇಮೆಂಟ್ ಆಗುತ್ತೆ ಅನ್ನೋದನ್ನ ನೀವು ಕ್ಯಾಲ್ಕುಲೇಷನ್ ಮಾಡ್ಕೋಬಹುದು. ಒಂದು ಡಾಲರ್ನ ನೀವು ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು ಆಯ್ತಾ, ಎಷ್ಟು ಬಂದಿದೆ ಅಂತಂದೇಳಿ ನಿಮ್ಗೆ ಅರ್ಥ ಆಗುತ್ತೆ. $150 ನನಗೆ ಯೂಟ್ಯೂಬಿನ ಪೇಮೆಂಟ್ ಆ ಒಂದು ವಿಡಿಯೋಕ್ಕೆ ಆಗಿರುವಂಥದ್ದು. ಸೊ ಯೂಟ್ಯೂಬ್ ಹೇಗೆ ಪೇಮೆಂಟ್ ಕೊಡುತ್ತಂದ್ರೆ, ನಮಗೆ ಈ 1ನೇ ತಾರೀಕಿಂದ ಈ ಮಂತ್ ಎಂಡಿಂಗ್ವರೆಗೂ ಕೂಡ ನಮ್ದು ಯೂಟ್ಯೂಬ್ ಅನ್ನೋದು ಏನ್ ರೆವಿನ್ಯೂ ಡಾಲರ್ಸ್ ಅನ್ನೋದು ಜನರೇಟ್ ಆಗ್ತಾ ಹೋಗುತ್ತೆ. ಆ $100 ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಮಗೆ ನೆಕ್ಸ್ಟ್ ಮಂತು 21ನೇ ತಾರೀಕಿಗೆ ಒಂದು ಮೇಲ್ ಬರುತ್ತೆ ಆಯ್ತಾ. 21ನೇ ತಾರೀಕಿಗೆ ಮೇಲ್ ಬಂದಾದ್ಮೇಲೆ ಒಂದು 5 ದಿನದೊಳಗಡೆ ನಮಗೆ ಪೇಮೆಂಟ್ ಅನ್ನೋದು ಯೂಟ್ಯೂಬ್ನವರು ಹಾಕ್ತಾರೆ.
ಅಕಸ್ಮಾತ್ ಈ ತಿಂಗಳು ನಮ್ಗೆ ಏನಾದರೂ $100 ಕಂಪ್ಲೀಟ್ ಆಗಿಲ್ಲ, $1 ಕಮ್ಮಿ ಇದೆ ಅಂದ್ರೂ, 99 ಆಗಿದೆ, ಇನ್ನು $1 ಆಗಿಲ್ಲ ಅಂದ್ರೂ ಈ ಮಂತ್ ನಮ್ ಪೇಮೆಂಟ್ ಬರಲ್ಲ. ಅದು ಬರೋದು ನೆಕ್ಸ್ಟ್ ಮಂತ್ ನಮಗೆ ಎಷ್ಟು, ನೆಕ್ಸ್ಟ್ ಮಂತ್ 1ನೇ ತಾರೀಕಿಂದ ಮತ್ತೆ ಲಾಸ್ಟ್ ಡೇಟ್ವರೆಗೂ ಕೂಡ ಕಂಟಿನ್ಯೂ ಮಾಡ್ಕೊಂಡು ಅಲ್ಲಿ ಎಷ್ಟು ಡಾಲರ್ ಆಗಿದೆ ಅದು ಈ ಡಾಲರ್ನ ಆ್ಯಡ್ ಮಾಡಿ ನಮಗೆ ಮತ್ತೆ ಮೂರನೇ ತಿಂಗಳು 21ನೇ ತಾರೀಕಿಗೆ ನಮ್ಗೆ ಸಿಗುತ್ತೆ. ಸಾರಿ, ಕರೆಂಟ್ ಹೋಯಿತು. ನೆಕ್ಸ್ಟ್ ಒಂದು ಮೂರನೇ ತಿಂಗಳಿಗೆ ನಮಗೆ ಅಮೌಂಟ್ ಅನ್ನೋದು ಹಾಕ್ತಾರೆ 21ನೇ ತಾರೀಕಿಗೆ. ಮತ್ತೆ ಕರೆಕ್ಟಾಗಿ 21ನೇ ತಾರೀಕಿಗೆ ನಮ್ಗೆ ಮೇಲ್ ಬರುತ್ತೆ. 25, 26 ಒಳಗಡೆ ನಮಗೆ ಪೇಮೆಂಟ್ ಅನ್ನೋದು ಬಂದು ಜಮಾ ಆಗುತ್ತೆ. ಸೊ ಈ ಥರ ಇರುತ್ತೆ ಪ್ರೋಗ್ರೆಸ್ ಅನ್ನೋದು. ನಿಮಗೆ ಈ ಮಂತ್ $100 ಆಗಿದೆ ಅಂದರೆ ನೆಕ್ಸ್ಟ್ ಮಂತ್ ನಿಮ್ಗೆ ಬರುತ್ತೆ. $100 ಈ ತಿಂಗಳು ಆಗಿಲ್ಲ ಅಂದರೆ ಮುಂದಿನ ತಿಂಗಳಿಂದು ಕೌಂಟ್ ಮಾಡಿ 100, ಇವಾಗ $1 ಕಮ್ಮಿ ಆಗಿರುತ್ತಲ್ವ, ಸೊ ಆ $99 ಆದಮೇಲೆ $1 ಅಲ್ಲಿ ಅಕಸ್ಮಾತ್ $1 ಆದರೂ ಇಲ್ಲ ಅಂತ $50 ಆ ತಿಂಗಳಲ್ಲಿ ಆದ್ರೂ ಟೋಟಲ್ ಕೌಂಟ್ ಮಾಡಿ ನಿಮಗೆ ಅಷ್ಟು ಹಾಕ್ತಾರೆ. ಇವಾಗ 99 ಅಲ್ಲೊಂದು 50 ಆಗಿದೆ ಅಂದರೆ $149 ನಿಮಗೆ ಹಾಕ್ತಾರೆ. ಅದರಲ್ಲಿ ಅವರು ಕೆಲವೊಂದಷ್ಟು ಅಮೌಂಟ್ನ ಕಟ್ ಮಾಡ್ಕೋತಾರೆ, GST ಅದು ಇದು ಅಂತ ಹೇಳ್ಬಿಟ್ಟು ಕಟ್ ಮಾಡ್ಕೋತಾರೆ. ಮತ್ತೆ ನಮಗೆ ಏನಂದ್ರೆ ಆ್ಯಡ್ಸ್ ಮುಖಾಂತರ ನಮಗೆ ಅಮೌಂಟ್ ಬರೋದು, ಓಕೆನಾ? ನಮ್ಮ ವಿಡಿಯೋಕ್ಕೆ ಎಷ್ಟು ಆ್ಯಡ್ಸ್ ಬರುತ್ತೋ ಸೊ ಅದ್ರ ಮುಖಾಂತರ ನಮಗೆ ಅಮೌಂಟ್ ಬರುತ್ತೆ. ಬಿಟ್ಟರೆ ನೀವು ಕಾಮೆಂಟ್ ಮಾಡಿದ್ರಿ, ಸಬ್ಸ್ಕ್ರೈಬ್ ಮಾಡಿದ್ರಿ, ಲೈಕ್ಸ್ ಮಾಡಿದ್ರಿ ಅಂತ ಬರೋದಿಲ್ಲ, ಆಯ್ತಾ? ಕೆಲವೊಬ್ರಿಗೆ ಅದು ಡೌಟ್ ಇದೆ, ಲೈಕ್ಸ್ ಮಾಡಿದ್ರೆ ಇವ್ರಿಗೆ ನಮಗೆ ಅಮೌಂಟ್ ಹೋಗುತ್ತೆ ಇವ್ರಿಗೆ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇವ್ರಿಗೆ ಅಮೌಂಟ್ ಹೋಗುತ್ತೆ ಅಂತ. ಅದು ಯಾವುದು ಅಲ್ಲ, ನಮಗೆ ಯೂಟ್ಯೂಬಿಂದ ಕೊಡುವಂಥದ್ದು ಏನು ಆ್ಯಡ್ಸ್ ಬರುತ್ತೋ ನಮ್ಮ ವಿಡಿಯೋದಲ್ಲಿ, ಸೊ ಆ ಆ್ಯಡ್ಸಿಗೆ ನಮಗೆ ಅಮೌಂಟ್ ಅನ್ನೋದು ಕೊಡುತ್ತೆ. ಪೂರ್ತಿ ಅಮೌಂಟ್ ಕೊಡುತ್ತಾ ಯೂಟ್ಯೂಬಿಂದ? ಆ ಆ್ಯಡ್ಸಿಗೆ ಬಂದಿರುವಂಥ ಅಮೌಂಟ್ ಪೂರ್ತಿಯಾಗಿ ನಮಗೆ ಕೊಡುತ್ತಾ ಅಂದರೆ ಅಲ್ಲ, ನಮಗೆ ಅರ್ಧ ಅಮೌಂಟ್ ಕೊಟ್ಬಿಟ್ಟು ಇನ್ನು ಅರ್ಧ ಅಮೌಂಟ್ ಯೂಟ್ಯೂಬ್ನವ್ರು ಇಟ್ಕೋತಾರೆ. ಆ ಥರ ಇರುತ್ತೆ ರೆವಿನ್ಯೂ ಅನ್ನೋದು, ಆಯ್ತಾ? ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮತ್ತೆ ಹೈಯೆಸ್ಟ್ ನಾನು ಯೂಟ್ಯೂಬಲ್ಲಿ ಅರ್ನಿಂಗ್ಸ್ನ ತೊಗೊಂಡಿರೋದು ಒಂದು 15,000 ಅಂದರೆ 15,000 ನಾನು ಹೈಯೆಸ್ಟ್ ನನ್ನ ರೆವಿನ್ಯೂ ಅಂದರೆ 15,000 ನಾನು ಈ ಯೂಟ್ಯೂಬಿಂದ ತೊಗೊಂಡಿರೋಂಥದ್ದು. ಟೋಟಲ್ ಆಗಿ ನನ್ನ ಯೂಟ್ಯೂಬ್ ಜರ್ನಿದು ಎಷ್ಟು ಈ ಇಯರ್ವರೆಗೂ ನಾನು ಎಷ್ಟು ತೊಗೊಂಡಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ಮತ್ತೆ ಇವಾಗ ನಿಮಗೆ ಕೆಲವೊಬ್ರು ಕಾಮೆಂಟ್ ಹಾಕಿದ್ದಾರೆ, ಇವಾಗ ಪೇಮೆಂಟ್ ಬರ್ತಾ ಇದೆಯಾ ನಿಮಗೆ ಅಂತ ಹೇಳಿ. ಪೇಮೆಂಟ್ ಅನ್ನೋದು ಬರುತ್ತೆ, ಆಯ್ತಾ? ಆದರೆ ನನಗೆ ಈ ರೀಸೆಂಟ್ ಆಗಿ ನನಗೆ ಬಂದಿರೋ ಪೇಮೆಂಟ್, ಲಾಸ್ಟ್ ಪೇಮೆಂಟ್ ಯಾವಾಗ ಅಂತಂದರೆ, ನಾನು ಶ್ರೀಶೈಲಕ್ಕೆ ಹೋಗೋ ಮುಂಚೆ ಒಂದು 5-6 ದಿನದ ಮುಂಚೆ ನನಗೆ ಅಮೌಂಟ್ ಬಂದಿದ್ದು, ಆಯ್ತಾ? ಅದಾಗಿ ಇಲ್ಲಿವರೆಗೂ ಕೂಡ ನಿಜ ಹೇಳಿ ನಾನು ಬೇಕಾದ್ರೆ ಸ್ಕ್ರೀನ್ಶಾಟ್ ಹಾಕ್ತೀನಿ, ಇಲ್ಲಿವರೆಗೂ ಕೂಡ ನನಗೆ ಯಾವುದೇ ಪೇಮೆಂಟ್ ನಾನು ತಗೊಂಡಿಲ್ಲ.
ಇಲ್ಲಿವರೆಗೂ ₹1 ಪೇಮೆಂಟು ನಾನು ಯೂಟ್ಯೂಬಿಂದ ತೊಗೊಂಡಿಲ್ಲ. ಯಾಕಂದರೆ ನಂದು ಅಲ್ಲಿ ಅರ್ನಿಂಗ್ಸ್ ಆಗಿಲ್ಲ, ಆಯಿತಾ? $100 ಕಂಪ್ಲೀಟ್ ಆಗಿಲ್ಲ. $100 ಕಂಪ್ಲೀಟ್ ಆಗದೇನೆ ಪಾಪ ಅವ್ರು ನನ್ನ ಯೂಟ್ಯೂಬ್ ಅವ್ರು ನನಗೆ ಹೆಂಗೆ ಅಮೌಂಟ್ ಕೊಡ್ತಾರೆ? ಸೊ $100 ಕಂಪ್ಲೀಟ್ ಆಗಬೇಕು ಅಂದರೆ ನಾನು ಹಾರ್ಡ್ ವರ್ಕ್ ಮಾಡಲೇಬೇಕು. ಆದರೆ ಪ್ರೆಸೆಂಟ್ ನನಗೇನಂದರೆ ಕೆಲವೊಂದಷ್ಟು ಕೆಲಸಗಳು ನಂದೇ ನಾನು ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಯೂಟ್ಯೂಬ್ ನಂಬ್ಕೊಂಡೆ ನಮ್ಗೆ ಇರೋದಕ್ಕಾಗಲ್ಲ. ಕೆಲವೊಬ್ರು ಅನ್ಕೋತಾರೆ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರ ಹತ್ರ ಸಾಕಷ್ಟು ದುಡ್ಡಿದೆ, ಮತ್ತೆ ಇದರಿಂದ ತುಂಬ ಅರ್ನಿಂಗ್ಸ್ ಮಾಡಿಬಿಡ್ಬೋದು, ಅದು ಇದು ತಗೋಬೋದು, ಕಾರು ಬಂಗ್ಲೆ ಅದು ಇದು ತಗೋಬೋದು ಅಂತ. ಕೆಲವೊಬ್ರ ಜೀವನದಲ್ಲಿ ಅದಾಗಿದೆ, ಬಟ್ ನಮ್ದ್ರಲ್ಲಿ ಅದಾಗಿಲ್ಲ, ಆಯ್ತಾ? ಹಂಗಂತ ಅನ್ಕೊಂಡು ಮತ್ತೆ ಈ ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಇರೋ ಬರೋ ಕೆಲಸನೂ ಬಿಟ್ಬಿಟ್ಟು ಯೂಟ್ಯೂಬ್ ಮಾಡ್ತಾ ಕೂತ್ಕೊಂತಾರೆ. ಆ ಥರ ಮಾಡೋದಕ್ಕೆ ಹೋಗ್ಬೇಡಿ. ಯೂಟ್ಯೂಬಿಂದ ನಿಮ್ಗೆ ಅರ್ನಿಂಗ್ಸ್ ಆಗ್ತಿದೆ ಅಂದ್ರೆ ಮಾತ್ರ ಆ ಥರ ಮಾಡಿ. ಯೂಟ್ಯೂಬಿಂದ ನಿಮ್ಗೆ ಏನು ಅರ್ನಿಂಗ್ಸ್ ಇಲ್ಲ ಅಂದಾಗ ಇರೋ ಕೆಲಸಗಳನ್ನೆಲ್ಲ ಬಿಟ್ಕೊಂಡು ಯೂಟ್ಯೂಬ್ಗೋಸ್ಕರನೇ ನಂಬ್ಕೊಂಡು ಇರೋದಕ್ಕೆ ಹೋಗ್ಬೇಡಿ. ಮತ್ತೆ ಇನ್ನೊಂದು ತೆಗೆದ್ಬಿಡಿ ತಲೆಯಿಂದ, ಯೂಟ್ಯೂಬ್ ಬಂದ್ಬಿಟ್ಟೆ ನನ್ಗೆ ಅರ್ನಿಂಗ್ಸ್ ಆಗ್ತಾ ಇದೆಯಪ್ಪ, ಇನ್ನೂ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ ಅಂತಂದ್ರೆ ಅದು ನಿಮ್ ಲಕ್ಕು. ಅರ್ನಿಂಗ್ಸ್ ಆಗ್ತಾ ಇದೆ ಅಂದ್ರೆ ಅರ್ನಿಂಗ್ಸ್ ಹಾಗೇ ಆಗುತ್ತೆ ಅನ್ನೋ ಕಾನ್ಫಿಡೆಂಟ್ ಇಟ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಪ್ರೆಸೆಂಟ್ ನಾನೇ ಉದಾಹರಣೆ. ನಾನು ಶ್ರೀಶೈಲಕ್ಕೆ ಹೋಗಿದ್ದು 2ನೇ ತಿಂಗಳಲ್ಲಿ, ಇವಾಗ ಪ್ರೆಸೆಂಟ್ ಡೇಟ್ ಏನಿದೆ ನೋಡಿ, ಅಕ್ಟೋಬರ್ 10ನೇ ತಿಂಗಳು. ಸೊ 8 ತಿಂಗಳಾಯ್ತು ನನಗೆ ಪೇಮೆಂಟ್ ಬಂದಿಲ್ಲ. 8 ತಿಂಗಳು ಆಯ್ತಾ? 8 ತಿಂಗಳಿಂದನೂ ಕೂಡ ನಾನು ಪೇಮೆಂಟ್ ತಗೊಂಡೇನೆ ನಾನು ಯೂಟ್ಯೂಬ್ಗೆ ವಿಡಿಯೋ ಹಾಕ್ತಾ ಇದ್ದೀನಿ. ಆದ್ರೆ ರೆಗ್ಯುಲರ್ ಆಗಿ ನನ್ನ ವಿಡಿಯೋಸ್ ಹಾಕ್ತಾ ಇಲ್ಲ, ಅದು ಒಂದು ಪ್ರಾಬ್ಲಮ್ ನಂದು. ರೆಗ್ಯುಲರ್ ಆಗಿ ವಿಡಿಯೋಸ್ ಹಾಕಿದ್ರೆ ಮಾತ್ರ ಯೂಟ್ಯೂಬ್ ಅವರು ರೆಕಮೆಂಡ್ ಮಾಡ್ತಾರೆ ಬೇರೆ ವಿಡಿಯೋಸ್ಗೆ, ಆಯ್ತಾ? ನಮ್ದು ಇಲ್ಲ ಅಂದ್ರೆ ರೆಕಮೆಂಡೆಡ್ ಹೋಗೋದಿಲ್ಲ. ಕಂಟಿನ್ಯೂ ಆಗಿ ವಿಡಿಯೋಸ್ ಹಾಕಿದ್ರೆ ಮಾತ್ರ ನಮ್ಮ RPM rate ಜಾಸ್ತಿ ಇರುತ್ತೆ, ಮತ್ತೆ ನಮ್ಮ ಒಂದು ಚಾನಲ್ನ ರೆಕಮೆಂಡ್ ಮಾಡ್ತಾರೆ. ನಾವೇನು ಮಾಡ್ದೇನೆ ಸುಮ್ಮನೆ ಇದ್ವಿ ಅಂದ್ರೆ ಏನು ಮಾಡೋದಿಲ್ಲ ಯೂಟ್ಯೂಬ್. ಮತ್ತೆ ನಂದು ಏನು ಪ್ರಾಬ್ಲಮ್ ಏನು ಆಗಿದ್ದಂದ್ರೆ, ನಂಗೆ ಹುಷಾರಿಲ್ದೇ ಇರೋ ಟೈಮಲ್ಲಿ ತುಂಬಾ ಗ್ಯಾಪ್ ತಗೊಂಡೆ ನಾನು, ತುಂಬಾ ಅಂದ್ರೆ ತುಂಬಾ ಗ್ಯಾಪ್ ತಗೊಂಡೆ. ವಾರಕ್ಕೊಂದ್ಸಲ, 15 ದಿನಕ್ಕೊಮ್ಮೆ ಈ ತರ ವಿಡಿಯೋಸ್ ಆಗ್ತಾ ಹೋದೆ. ಅವಾಗಿಂದ ನನ್ನ ವಿಡಿಯೋ ಅನ್ನೋದು ಡೌನ್ ಆಗ್ತಾ ಹೋಯ್ತು. ಮೇನ್ ನನ್ಗೆ ಏನಂದ್ರೆ ನನ್ನ ಹೆಲ್ತ್ ಮುಖ್ಯ. ಸೊ ನಾನು ಆರಾಮಾಗಿದ್ರೆ, ನಾನು ಚೆನ್ನಾಗಿದ್ರೆ ನಾನು ಮತ್ತೆ ಏನಾದ್ರು ಮಾಡ್ಕೊಬೋದು. ಇಲ್ಲ ಅಂತ ಅಂದ್ರೆ ನಾನು ಮತ್ತೆ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡ್ಕೊಂಡು ಇನ್ನೂ ಸ್ವಲ್ಪ ನನ್ನ ಹೆಲ್ತ್ ಹಾಳು ಮಾಡ್ಕೊಳೋದು ಬೇಡಪ್ಪ ಅಂತ ಹೇಳ್ಬಿಟ್ಟು ನಾನು ಆ ಟೈಮಲ್ಲಿ ನಾನು ಅದನ್ನ ಯೂಟ್ಯೂಬ್ನ ಸ್ಟಾಪ್ ಮಾಡಿದೆ. ಅದನ್ನ ಬಿಟ್ಟರೆ ನಿಮಗೆ ಮತ್ತೆ ಇನ್ನೊಂದು ಟಿಪ್ ಹೇಳ್ಬೇಕಂದ್ರೆ, ಯೂಟ್ಯೂಬ್ನ ಹೇಗಕ್ಕ ಬೇಗ ನಾನು ಚಾನಲ್ನ ಮಾನಿಟೈಸ್ ಮಾಡ್ಕೋಬೋದು, ಸಬ್ಸ್ಕ್ರೈಬರ್ಸ್ನ ಜಾಸ್ತಿ ಮಾಡ್ಕೋಬೋದು, ವ್ಯೂಸ್ನ ಅಂತಂದ್ರೆ, ಸಬ್ಸ್ಕ್ರೈಬರ್ಸ್ ನಾನು ಪ್ರತಿ ಸಲ ಹೇಳೋದಷ್ಟೇ, ಸಬ್ಸ್ಕ್ರೈಬರ್ಸ್ ನಿಮ್ಗೆ ಜಾಸ್ತಿ ಆಗ್ಬೇಕಂದ್ರೆ ಶಾರ್ಟ್ ವಿಡಿಯೋಸ್ ಹಾಕಿ. ಶಾರ್ಟ್ ವಿಡಿಯೋಸಿಂದ ನಿಮಗೆ ಸಬ್ಸ್ಕ್ರೈಬರ್ಸ್ ಬೇಗ ಬರ್ತಾರೆ. ಲಾಂಗ್ ವಿಡಿಯೋ ಮಾಡ್ಕೊಂಡ್ರೆ ನಮಗೆ 4000 ವಾಚಿಂಗ್ ಅವರ್ಸ್ ಇದೆಯೋ ಅದನ್ನ ಕಂಪ್ಲೀಟ್ ಆಗೋದಕ್ಕೆ ಲಾಂಗ್ ವಿಡಿಯೋಸ್ ನಮಗೆ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮ್ಮ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗೋದಕ್ಕೆ ಕೆಲವೊಂದು ಲೈವ್ ಮಾಡಿ, ಲೈವ್ ಮಾಡೋದ್ರಿಂದನೂ ಕೂಡ ನಿಮ್ಗೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ. ಅದು ಕೂಡ ನಮಗೆ 500 ಸಬ್ಸ್ಕ್ರೈಬರ್ ಆಗಬೇಕು. 500 ಸಬ್ಸ್ಕ್ರೈಬರ್ ಏನೋ 300 ಸಬ್ಸ್ಕ್ರೈಬರ್ ಆದ್ರೇ ನಮ್ಗೆ ಈಗ ಲೈವ್ ಕೊಡ್ತಿದ್ದಾರೆ. ಅಲ್ಲಿವರೆಗೂ ನಮ್ಗೆ ಲೈವ್ ಅನ್ನೋದು ಯೂಟ್ಯೂಬ್ ಅವ್ರು ಕೊಡಲ್ಲ. ಸೊ ನಿಮಗೆ ಫಸ್ಟ್ ಬಂದ್ಬಿಟ್ಟು ನೀವು ಶಾರ್ಟ್ ವಿಡಿಯೋಕ್ಕೆ ಕಾನ್ಸಂಟ್ರೇಟ್ ಮಾಡಿ. ಒಂದು ದಿನಕ್ಕೆ ಒಂದು ನಾಲ್ಕು, ಒಂದು ಅಟ್ಲೀಸ್ಟ್ ಒಂದು 3 ವಿಡಿಯೋನಾದರೂ ಶಾರ್ಟ್ ವಿಡಿಯೋ ಮಾಡಿ, ಮತ್ತು ಲಾಂಗ್ ವಿಡಿಯೋ ಒಂದಾದರೂ ಎರಡಾದರೂ ವಿಡಿಯೋನ ಬಿಡ್ತಾ ಹೋಗಿ. ಆಮೇಲೆ ಅದು ಕಂಪ್ಲೀಟ್ ಆಗಿ ಒಂದು 300-400 ವ್ಯೂ ಇದಾಗ್ತಾ ಇದೆ, ಸಬ್ಸ್ಕ್ರೈಬರ್ ಆಗಿದ್ದಾರೆ, ನಂಗೆ ಲೈವ್ ಕೂಡ ಕೊಟ್ಟಿದ್ದಾರೆ ಅಂದರೆ ಸೊ ಲೈವ್ ಮಾಡ್ತಾ ಹೋಗಿ. ಸೊ ಲೈವ್ ಮಾಡೋದ್ರಿಂದ ನಿಮಗೆ ವಾಚಿಂಗ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ, ಬೇಗ ಮಾನಿಟೈಸೇಷನ್ ಆಗುತ್ತೆ. ಸೊ ಈ ಥರ ಮಾಡಿ. ಮತ್ತೆ ಯಾಕಂದ್ರೆ ತುಂಬ ಜನ ಕೇಳ್ತಾ ಇದ್ರಿ, ಹಾಗಾಗಿ ಇದನ್ನ ಹೇಳಿದೆ. ಇನ್ನೊಂದೇನಾದ್ರೆ ಸಬ್ಸ್ಕ್ರೈಬರ್ಸ್ನ ಹೈಡ್ ಮಾಡೋದು ಹೇಗೆ ಅಂತ ಕೇಳಿದ್ರೆ, ಮೊದಲಿಗೆ ಆಪ್ಷನ್ ಇತ್ತು ಸಬ್ಸ್ಕ್ರೈಬರ್ಸ್ನ ಹೈಡ್ ಮಾಡುವಂಥದ್ದು, ಆದರೆ ಇವಾಗ ಹೈಡ್ ಮಾಡುವಂಥದ್ದು ತೆಗ್ದಿದ್ದಾರೆ. ಇನ್ನೊಂದು ಫ್ರೆಂಡ್ಸ್, ಯಾರೇ ಯೂಟ್ಯೂಬರ್ ಆಗಿರ್ಬೋದು ಅಥವಾ ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂದ್ರೆ ದಯವಿಟ್ಟು ಯೂಟ್ಯೂಬ್ ಗೈಡ್ಲೈನ್ಸ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲ ಅಂದ್ರೆ ನಿಮ್ಮ ಚಾನಲಲ್ಲಿ ಎಷ್ಟೇ ಸಬ್ಸ್ಕ್ರೈಬರ್ಸ್ ಇದ್ರು, ಎಷ್ಟೇ ವ್ಯೂಸ್ ಬರ್ತಾ ಇದ್ರು, ಎಷ್ಟೇ ಇದು ಇದ್ರು ಕೂಡ ನಿಮ್ಮ ಚಾನಲ್ ಅನ್ನೋದು ಹೋಗುತ್ತೆ. ಸೊ ಹಂಗಾಗಿ ದಯವಿಟ್ಟು ನೋಡ್ಕೊಂಡು ಮಾಡಿ. ಮತ್ತೆ ಇನ್ನೊಂದು ಮೇನ್ ಗೊತ್ತಾ, ನಾನು ಲೈವ್ ಅಲ್ಲಿ ಮಕ್ಕಳನ್ನ ತೋರಿಸ್ತಾ ಇದ್ದೆ. ಸೊ ಮೇನ್ ಮಿಸ್ಟೇಕ್ಸ್ ಅದೇ, ಲೈವ್ ಅಲ್ಲಿ ಯಾವುದೇ ಕಾರಣಕ್ಕೂ ಮಕ್ಕಳನ್ನ ತೋರಿಸ್ಬಾರ್ದು ಅನ್ನೋದು ಇವಾಗ ಗೈಡ್ಲೈನ್ಸ್ ಬಂದಿದೆ. ಸೊ ಹಂಗಾಗಿ ಮಕ್ಕಳನ್ನ ತೋರ್ಸೋದಕ್ಕೆ ಹೋಗಬೇಡಿ ಲೈವ್ ಮಾಡ್ತಾ ಇದ್ದೀನಿ ಅಂದ್ರೆ. ಮತ್ತೆ ಇನ್ನೊಂದು, ಮಕ್ಕಳನ್ನ ವಿಡಿಯೋಸ್ ಅಲ್ಲಿ ಆಲ್ಮೋಸ್ಟ್ ತೋರಿಸ್ತಾ ಇದ್ದೀರಾ, ಅವ್ರು ಫುಲ್ ಬಟ್ಟೆ ಹಾಕಿರೋ ತರ ನೋಡ್ಕೊಂಡು ವಿಡಿಯೋಸ್ನ ಮಾಡಿ. ಯಾಕಂದ್ರೆ ನಂದು ಒಂದು ವಿಡಿಯೋಗೂ ಕೂಡ ಹಂಗೆ ಕಾಪಿರೈಟ್ ಎಲ್ಲ ಬಂದ್ಬಿಟ್ಟಿತ್ತು, ಹಂಗಾಗಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಕಾಪಿರೈಟ್ ಆಗ್ಲಿ ಸ್ಟ್ರೈಕ್ ಆಗ್ಲಿ, ಒಂದು 3 ಸ್ಟ್ರೈಕ್ ಬಂತಂದ್ರೆ ಚಾನಲ್ ಹೊಗೇನೆ, ತಿಂಗಳಲ್ಲಿ 3 ಸ್ಟ್ರೈಕ್ ಬಂತು ಅಂದ್ರೆ. ಸೊ ಹಂಗಾಗಿ ವಿಡಿಯೋನ ಮಾಡ್ಬೇಕಾದ್ರೆ ಹುಷಾರಾಗಿ ಮಾಡ್ಕೊಳ್ಳಿ, ಆಯ್ತಾ. ಮತ್ತೆ ನೀವು ವಿಡಿಯೋಸ್ ಮಾಡ್ಬೇಕಾದ್ರೆ TV sounds, musics ಅದೆಲ್ಲ ನೋಡ್ಕೊಳ್ಳಿ, ಆ ಥರ ಏನು ಕೇಳಿಸ್ಬಾರ್ದು. ನಿಮ್ಗೆ ಮ್ಯೂಸಿಕ್ ಆ್ಯಡ್ ಮಾಡ್ತೀನಿ ಅಂತ ಅಂದ್ರೆ ವಿಡಿಯೋಕ್ಕೆ ಯೂಟ್ಯೂಬ್ ಲೈಬ್ರರಿಯಲ್ಲೇ ನಿಮಗೆ ಯೂಟ್ಯೂಬಿಂದನೇ ವಿಡಿಯೋ ಇದು ಮ್ಯೂಸಿಕ್ಸು ತುಂಬ ಒಳ್ಳೆ ಒಳ್ಳೆ ಮ್ಯೂಸಿಕ್ ಸಿಗುತ್ತೆ. ಆ ಮ್ಯೂಸಿಕ್ನ ಡೌನ್ಲೋಡ್ ಮಾಡಿಕೊಂಡು ನೀವು ಯೂಟ್ಯೂಬಿಂದ ವಿಡಿಯೋಗಳಿಗೆ ಹಾಕ್ಕೋಬೋದು. ಮತ್ತು ಯಾವ ಆ್ಯಪ್ ಯೂಸ್ ಮಾಡ್ತೀರಿ? ಇನ್ಶಾಟ್ ಆ್ಯಪ್ ಯೂಸ್ ಮಾಡ್ತೀನಿ ನಾನು. ಇನ್ಶಾಟ್ ಬಿಟ್ಟರೆ ನನಗೆ ಯಾವುದೂ ಬರಲ್ಲ. ಕೈನ್ ಮಾಸ್ಟ್ರು ನಂಗೆ ಯೂಸ್ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ಯಾವ್ಯಾವೋ ಆ್ಯಪ್ ಇದಾವು, ನನಗೆ ಯಾವುದು ಬರಲ್ಲ. ನನಗೆ ಬೆಸ್ಟ್ ಮತ್ತು ಈಸಿ, ನಾನು ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಇವಾಗ ಅವತ್ತಿನ ವಿಡಿಯೋನೇ ನಾನು ಅವತ್ತು ಬಿಡೋದು ತುಂಬ ಇದೆ, ಆಯಿತಾ. ಹಾಗಾಗಿ ನನಗೆ ಬೇಗ ಬೇಗ ನನಗೆ ಎಡಿಟಿಂಗ್ ಮಾಡೋವಂಥದ್ದು ಫುಲ್ ಪರ್ಫೆಕ್ಟ್ ಇದ್ದೀನಂದರೆ ಅದು ಇನ್ಶಾಟ್. ಹಾಗಾಗಿ ನಾನು ಇನ್ಶಾಟ್ ಬಿಟ್ಟರೆ ಬೇರೆ ಯಾವ ಆ್ಯಪು ಕೂಡ ಯೂಸ್ ಮಾಡಲ್ಲ, ಆಯಿತಾ. ಮತ್ತು ಲಾಸ್ಟಲ್ಲಿ ಇನ್ನೊಂದೇನೆಂದರೆ, ಟೋಟಲ್ ಇಲ್ಲಿಂದ ಇಲ್ಲಿವರೆಗೂ ನಾನು ಎಷ್ಟು ಅಮೌಂಟನ್ನು ತಗೊಂಡಿದ್ದೀನಿ. ಯಾಕಂದರೆ ಅದು ತುಂಬ ಜನಕ್ಕಿದೆ, ಎಷ್ಟು ಕೋಟಿಗಟ್ಟಲೆ ತೊಗೊಂಡಿದ್ದಾಳೇನೋ, ಲಕ್ಷ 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 ತೊಗೊಂಡಿದ್ದಾಳೇನೋ ಅಂತ ಹೇಳಿ. ಹಾಗಾಗಿ ಅದನ್ನು ಕ್ಲಿಯರ್ ಮಾಡ್ತೀನಿ. ಸ್ಟಾರ್ಟಿಂಗ್ 2021ರಿಂದ ಈ 2025 ಬಿಟ್ಬಿಡಿ, ಯಾಕಂದರೆ ನಂದು ಅರ್ನಿಂಗ್ಸೇ ಆಗಿಲ್ಲ.
21, 22, 23, 24. ಸೊ 3 ವರ್ಷ ಆಯಿತಾ. 3 ವರ್ಷದಿಂದ ನಾನು ತೊಗೊಂಡಂಥ ಯೂಟ್ಯೂಬ್ ಅರ್ನಿಂಗ್ಸು ಅದು ನಿಜವಾಗ್ಲೂ ಅದು ಸೇವಿಂಗೇ ಆಗಿಲ್ಲ ಹೇಳಬೇಕಂದ್ರೆ. ಮಕ್ಕಳು ಎಜುಕೇಷನ್ಸಿಗೆ ಮತ್ತು ಮನೆಗೆ, ಮನೆಯ ಸಾಲಕ್ಕೆ, ಆಮೇಲೆ ನನ್ನ ಗೋಲ್ಡು ಎಲ್ಲ ಬಂಗಾರದ ಅಂಗಡಿಲಿತ್ತು. ಸೊ ಅದಕ್ಕೆಲ್ಲ ನಮ್ಮ ಕಷ್ಟಕ್ಕೆ ಎಲ್ಲ ಉಪಯೋಗಿಸಿದ್ದೀನಿ. 1 ರೂಪಾಯಿ ನನ್ನ ಹತ್ರ ಇಲ್ಲ ಯೂಟ್ಯೂಬಿಂದೀಗ. ಯೂಟ್ಯೂಬಿಂದು ಅರ್ನಿಂಗ್ಸ್ ಎಷ್ಟಾಗಿದೆ ಅಲ್ಲಿ ಸ್ಟಾರ್ಟಿಂಗಿಂದ 2024ನೇ ವರ್ಷದವರೆಗೂ ಅಂತಂದರೆ, ಸೊ ಗೋಲ್ಡ್ ರೇಟ್ ಬಗ್ಗೆ ಹೇಳ್ತೀನಿ ನಾನು ಡೈರೆಕ್ಟಾಗಿ, ಅಷ್ಟು ನಾನು ಹೇಳೋಂಗಿಲ್ಲ. ಹಾಗಾಗಿ ಇವಾಗಿನ ಒಂದು ಗೋಲ್ಡ್ ರೇಟಲ್ಲಿ ನಾ ಅದನ್ನು ಅಮೌಂಟ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದರೆ ಒಂದು 20 ಗ್ರಾಮ್ ಅಷ್ಟು ಗೋಲ್ಡ್ ತೊಗೋಬೋದಿತ್ತು ಆಯಿತಾ. ಅಷ್ಟು ಅಮೌಂಟನ್ನು ನಾನು ಸೇವ್ ಮಾಡ್ಕೊಂಡಿದ್ರೆ ಒಂದು 20 ಗ್ರಾಮ್ ಅಷ್ಟು ನಾನು ಗೋಲ್ಡನ್ನು ಪರ್ಚೇಸ್ ಮಾಡ್ಬೋದು. ಸೊ ಅಷ್ಟು ಅರ್ನಿಂಗ್ಸ್ನ ನಾನು ಯೂಟ್ಯೂಬಿನ ಟೋಟಲ್ ಆಗಿ ಮಾಡಿರುವಂಥದ್ದು. ಎಲ್ರಿಗೂ ಲೆಕ್ಕ ಸಿಕ್ಕಿದೆ ಅಂತ ಅನ್ಕೋತೀನಿ. ಎಲ್ರಿಗೂ ಕೂಡ ಎಷ್ಟು ಅರ್ನಿಂಗ್ಸ್ ಮಾಡಿದ್ದೀನಿ, ಎಷ್ಟು ಅರ್ನಿಂಗ್ಸ್ ಮಾಡ್ತಾ ಇದ್ದೀನಿ ಅನ್ನೋದು ಕೂಡ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಸೊ ಇಷ್ಟು ನನ್ನ ಒಂದು ಅರ್ನಿಂಗ್ಸು, ನನ್ನ ಯೂಟ್ಯೂಬಿಂದು ಕತೆ. ಮತ್ತು ಯೂಟ್ಯೂಬಿಂದ ಯಾರೂ ಕೂಡ ನಿಮ್ಗೆ ಹೆಲ್ಪ್ ಮಾಡಲ್ಲ. ಯೂಟ್ಯೂಬ್ ಅಂದರೆ ಕೆಲವೊಬ್ರು ಹೆಲ್ಪ್ ಮಾಡಿ ಹೆಲ್ಪ್ ಮಾಡಿ ಅಂತ ಕೇಳ್ತಿರ್ತಾರೆ. ಸೊ ಹಂಗಾಗಿ ಹೇಳ್ತೀನಿ, ಯೂಟ್ಯೂಬ್ ಯಾರು ಕೂಡ ಹೆಲ್ಪ್ ಮಾಡಲ್ಲ. ಯೂಟ್ಯೂಬ್ ಮಾಡೋರಿಗೆ ಯೂಟ್ಯೂಬೇ ಹೆಲ್ಪ್ ಮಾಡುತ್ತೆ. ಸೊ ಮೇನ್ ಏನಂದರೆ ತಮ್ನೇಲ್ ಮಾಡೋದು, ಎಡಿಟಿಂಗ್ ಮಾಡೋದು, ಆಮೇಲೆ ನೆಕ್ಸ್ಟ್ ಅಪ್ಲೋಡ್ ಮಾಡೋದು, ವಿಡಿಯೋನ ಅಪ್ಲೋಡ್ ಮಾಡೋದು, ಮತ್ತು ಇನ್ನೊಂದೇನು ಕ್ರಿಯೇಟ್ ಮಾಡೋದು, ಚಾನಲ್ ಕ್ರಿಯೇಟ್ ಮಾಡೋದು. ಸೊ ಪ್ರತಿಯೊಂದು ಕೂಡ ನಿಮ್ಗೆ ಯೂಟ್ಯೂಬಲ್ಲೇ ಸಿಗುತ್ತೆ ಸರ್ಚ್ ಮಾಡಿದರೆ. ಸೊ ಸರ್ಚ್ ಮಾಡಿ how to start YouTube, how to make thumbnail, ಮತ್ತು how to set thumbnail, ಈ ಥರ ಸರ್ಚ್ ಮಾಡಿದರೆ ಸಾಕು. ಇಲ್ಲ ಕನ್ನಡದಲ್ಲಿ ಹೇಳಿದ್ರೆ ಸಾಕು, ನಿಮಗೆ ಬರುತ್ತೆ ಅಲ್ಲಿ. ಅದು ನೋಡಿಬಿಟ್ಟು ನೀವು ಆರಾಮಾಗಿ ಕಲ್ಕೊಂಡು ಮಾಡ್ಬೋದು. ಮಾನಿಟೈಸೇಷನ್ನು ಆದ್ರೂ ಅಷ್ಟೇ, ಮಾನಿಟೈಸೇಷನ್ನು ಅದ್ರದ್ದು ಏನು ಇದು ಇರುತ್ತೆ, ಏನೋ ಪಾಲಿಸಿ ಅದೇನೇನೋ ಬರುತ್ತೆ, ಗೂಗಲ್ ಆಡ್ಸೆನ್ಸ್ ಅದನ್ನು ಪಿನ್ಗುಳ್ದು ಅದೇನೇನೋ ಬರುತ್ತೆ. ಸೊ ಅದ್ರದ್ದು ಎಲ್ಲ ಮಾನಿಟೈಸೇಷನ್ ಆನ್ ಆದಮೇಲೆ ಏನೇನೆಲ್ಲ ಮಾಡಬೇಕು ಸ್ಟೆಪ್ಸು ಪ್ರತಿಯೊಂದು ಯೂಟ್ಯೂಬಲ್ಲಿ ಇರುತ್ತೆ. ಸರ್ಚ್ ಮಾಡಿ ಸಿಗುತ್ತೆ, ನಿಧಾನಕ್ಕಾಗಲಿ ನೋಡಿಕೊಂಡು ಮಾಡಿ. ಮತ್ತು ಒಂದು ಯೂಟ್ಯೂಬ್ ನೀವು ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ ಒಂದು ಫೋನ್ ಇಟ್ಕೊಳ್ಳಿ, ಒಂದು ಫೋನಲ್ಲಿ ನೀವು ವೀಡಿಯೋಸ್ನ ನೋಡಿಕೊಂಡು ಯಾವ ಫೋನಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರೋ ಅದರಲ್ಲಿ ನೋಡ್ಕೊಂಡು ನೋಡ್ಕೊಂಡು ಯೂಟ್ಯೂಬ್ನ ಚಾನಲ್ನ ಸ್ಟಾರ್ಟ್ ಮಾಡಿ, ಅಂದರೆ ಆನ್ ಮಾಡ್ಕೊಳ್ಳಿ ಆಯಿತಾ. ಮತ್ತು ಮೇನು ನೀವು ಯಾವ ಜಿಮೇಲ್ ಕೊಟ್ಟಿರ್ತೀರೋ ಆ ಜಿಮೇಲು ಆ ಪಾಸ್ವರ್ಡನ್ನು ಮಾತ್ರ ಯಾವುದಾದ್ರೂ ಒಂದು ಇಂಪಾರ್ಟೆಂಟ್ ಇರುವಂಥ ಒಂದು ಬುಕ್ಕಲ್ಲಿ ಬರೆದು ಇಟ್ಕೊಳ್ಳಿ. ಯಾಕಂದರೆ ಕೆಲವೊಬ್ರಿಗೆ ಮೆಮೊರಿದು ಪವರ್ ಸ್ವಲ್ಪ ಕಡಿಮೆನೆ, ಸೊ ನನಗೂ ಕೂಡ ಕಡಿಮೆನೆ. ಹಾಗಾಗಿ ಒಂದು ಬುಕ್ಕಲ್ಲಿ ಬರೆದು ಇಟ್ಕೊಂಡ್ರೆ ಅಲ್ಲಿ ಸೇಫ್ ಆಗಿರುತ್ತೆ. ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ನಾನು ಜಿಮೇಲ್ ಎಲ್ಲ ಕೊಟ್ಟಿದ್ದೀನಿ, ಚೆನ್ನಾಗಿ ನಡೀತಾ ಇದೆ, ಆ ಫೋನ್ ಏನೋ ಆಗೋಯ್ತು, ಮತ್ತೆ ಇನ್ನೊಂದ್ರಲ್ಲಿ ಓಪನ್ ಮಾಡ್ಬೇಕಂದ್ರೆ ಜಿಮೇಲು ಪಾಸ್ವರ್ಡೇ ಗೊತ್ತಿಲ್ಲ, ಏನು ಮಾಡೋದು?
ಕೆಲವೊಬ್ರು ನನಗೆ ಫೋನ್ ಮಾಡಿ ಕೂಡ ಹೇಳಿದ್ದಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಆ ಥರ ತಪ್ಪು ಮಾಡೋದಕ್ಕೆ ಹೋಗಬೇಡಿ. ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಅದು ಕೊಟ್ಟಿರೋಂಥ ಜಿಮೈಲ್ ಪಾಸ್ವರ್ಡನ್ನು ಬರೆದು ಇಟ್ಕೊಳ್ಳಿ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಓಕೆ, ಬಾಯ್.